ಜೇನುತುಪ್ಪ ಪುರಾತನ ಕಾಲದಿಂದಲೂ ನಮ್ಮ ಆಹಾರದ ಭಾಗವಾಗಿದೆ. ಇದರಲ್ಲಿರುವ ಅದ್ಭುತವಾದ ಔಷಧೀಯ ಗುಣಗಳಿಂದ ಬಹಳಷ್ಟು ರೋಗಗಳನ್ನು ನಿವಾರಣೆ ಮಾಡಿ ನಮ್ಮ ದೇಹಕ್ಕೆ ಪೋಷಣೆ ಕೊಡುತ್ತದೆ. ಆಯುರ್ವೇದದಲ್ಲಿ ಜೇನುತುಪ್ಪವನ್ನು ಚಮತ್ಕಾರಿ ಔಷಧಿ ಅಂತ ಹೇಳಲಾಗಿದೆ. ಆದರೆ ಜೇನುತುಪ್ಪ ಸೇವಿಸಲು ಕೆಲವು ನಿಯಮಗಳಿವೆ. ಸರಿಯಾದ ಕ್ರಮದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ ಅನೇಕ ಆರೋಗ್ಯ ಲಾಭಗಳು ಸಿಗುತ್ತವೆ. ಆದರೆ ತಪ್ಪಾಗಿ ಸೇವಿಸಿದರೆ ಅಷ್ಟೇ ತೊಂದರೆ ಕೂಡ ಆಗುತ್ತೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಜೇನುತುಪ್ಪ ಬಿಸಿ ಪದಾರ್ಥಗಳ ಜೊತೆ ಸೇವಿಸಿದ್ರೆ ಏನಾಗುತ್ತೆ, ಇದು ನಿಜವಾಗಿಯೂ ನಮ್ಮ ದೇಹಕ್ಕೆ ಹಾನಿ ಉಂಟು ಮಾಡುತ್ತಾ ಅಥವಾ ಇದು ಬರೀ ನಮ್ಮ ನಂಬಿಕೆ ಆಗಿದೆ ಅಂತ ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಲಕ್ಷಾಂತರ ಜನರು ವೇಟ್ ಲಾಸ್ಗೆ ಬಿಸಿ ನೀರಿನಲ್ಲಿ ಸ್ವಲ್ಪ ನಿಂಬೆ ರಸ ಮತ್ತು ಜೇನುತುಪ್ಪ ಬೆರೆಸಿ ಕುಡಿತಾ ಇದ್ದಾರೆ. ಇದು ಟ್ರೆಂಡ್ ಕೂಡ ಆಗಿದೆ. ಆದರೆ ಆಯುರ್ವೇದದಲ್ಲಿ ಏನು ಹೇಳಲಾಗಿದೆ ಗೊತ್ತಾ? ಚರಕ ಸಂಹಿತೆಯಲ್ಲಿ ಜೇನುತುಪ್ಪ ಯಾವ ಕಾರಣಕ್ಕೂ ಬಿಸಿ ಮಾಡಿ ತಿನ್ನಬಾರ್ದು, ಇದು ನಮ್ಮ ದೇಹದಲ್ಲಿ ಸ್ಲೋ ಪಾಯ್ಸನ್ ಹಾಗೆ ಕೆಲಸ ಮಾಡುತ್ತದೆ ಅಂತ ಹೇಳಲಾಗಿದೆ. ಇದಕ್ಕೆ ಕಾರಣ ಏನಿರಬಹುದು? ಮಾಡರ್ನ್ ಸೈನ್ಸ್ ಪ್ರಕಾರ ಯಾವುದೇ ಪದಾರ್ಥ ಶರ್ಕರದ ಜೊತೆ ಹೀಟ್ ಮಾಡಿದಾಗ, ಕಾಯಿಸಿದಾಗ ಒಂದು ವಿಧವಾದ ಕೆಮಿಕಲ್ ಅಂದರೆ ರಾಸಾಯನಿಕ ಬಿಡುಗಡೆ ಮಾಡುತ್ತದೆ. ಫೈವ್ ಹೈಡ್ರಾಕ್ಸಿ ಮೀಥೈಲ್ ಫರ್ಫುರಲ್ ಅಥವಾ ಹೆಚ್ ಎಂ ಎಫ್ ಅಂತ ಹೇಳ್ತಾರೆ. ಈ ಹೆಚ್ ಎಂ ಎಫ್ ರಾಸಾಯನಿಕ ಏನಿದೆ ಅಲ್ಲ, ಇದು ಜೀನೋಟಾಕ್ಸಿಕ್ ಅಂದ್ರೆ D N A damaging, D N ಎನ್ನು ಹಾನಿ ಉಂಟು ಮಾಡುತ್ತದೆ. ಇದು ಕ್ಯಾನ್ಸರ್ಗೆ ಕಾರಣವಾಗಬಹುದು ಅಥವಾ ಬರ್ತ್ ಡಿಫೆಕ್ಟ್ಸ್ ಅಂದ್ರೆ ಜನನ ನ್ಯೂನತೆಗೆ ಕಾರಣವಾಗಬಹುದು. ಇದು ಬರೀ ಜೇನುತುಪ್ಪಕ್ಕೆ ಸಂಬಂಧಿಸಿಲ್ಲ, ಎಲ್ಲಾ ಶರ್ಕರಗಳಿಗೆ ಸಂಬಂಧಿಸಿದೆ. ಅದಕ್ಕೆ ಚಹಾದಲ್ಲಿ ಕೂಡ ನಾವು ಸಕ್ಕರೆ ಕೊನೆಯಲ್ಲಿ ಹಾಕುತ್ತೇವೆ, ಮೊದಲೇ ಸಕ್ಕರೆ ಹಾಕಿ ಕುದಿಸಬಾರ್ದು. ಜೇನುತುಪ್ಪ ಕೂಡ ಬಿಸಿ ಪದಾರ್ಥಗಳ ಜೊತೆ ಬಳಸಿದ್ರೆ ನಮ್ಮ ದೇಹಕ್ಕೆ ಟಾಕ್ಸಿಕ್ ಆಗುತ್ತೆ. ಜೇನುತುಪ್ಪ ನೂರ ನಲವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಬಿಸಿಯಾದ್ರೆ ಹೆಚ್ ಎಂ ಎಫ್ ಅಂದ್ರೆ ಫೈವ್ ಹೈಡ್ರಾಕ್ಸಿ ಮೀಥೈಲ್ ಫರ್ಫುರಲ್ ತಯಾರಿಸುತ್ತದೆ. ಇದು ನಮ್ಮ ದೇಹದಲ್ಲಿ ಸ್ಲೋ ಪಾಯ್ಸನ್ ಆಗಿ ಕೆಲಸ ಮಾಡುತ್ತೆ. ಅದಕ್ಕೆ ನಾವು ನಿಂಬೆ ಜ್ಯೂಸ್ನಲ್ಲಿ ಅಥವಾ ಹಾಲ್ನಲ್ಲಿ ಜೇನುತುಪ್ಪ ಬೆರೆಸಿ ಕುಡಿಬೇಕಾದ್ರೆ ಉಗುರು ಬೆಚ್ಚಗೆ ಅಥವಾ ತಣ್ಣಗಾದ ಮೇಲೆ ಬೆರೆಸಿ ಕುಡಿಬೇಕು. ಇದರಿಂದ ನಮ್ಮ ಆರೋಗ್ಯಕ್ಕೂ ಹಾನಿಯಾಗಲ್ಲ, ಸಂಪೂರ್ಣ ಆರೋಗ್ಯ ಲಾಭ ಕೂಡ ಪಡೆದುಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.